ಆಂಜನೇಯ ಸ್ವಾಮಿ ದೇವಾಲಯ ಪುನರ್ ನಿರ್ಮಾಣಕ್ಕೆ ಚನ್ನರಾಯಪಟ್ಟಣ ತಾಲೂಕು ವಳಗೇರಹಳ್ಳಿ ಗ್ರಾಮದಲ್ಲಿ ಭೂಮಿ ಪೂಜೆ ನೆರವೇರಿಸಲಾಯಿತು. ಗ್ರಾಮದ ಅಧಿದೇವತೆಗಳಾದ ಬೀರಲಿಂಗೇಶ್ವರ, ವೈದ್ಯನಾಥೇಶ್ವರ, ಕಾಲಭೈರವೇಶ್ವರ, ಅಣತಿ ಮಹಾಲಕ್ಷ್ಮಿ, ಆಂಜನೇಯ ಸ್ವಾಮಿ ದೇವರ ಉತ್ಸವ ಬಹಳ ವೈಭವದಿಂದ ನೆರವೇರಿತು. ಶ್ರೀ ಕ್ಷೇತ್ರ ಕೆರಗೋಡಿ ರಂಗಾಪುರ ಮಠದ ಶ್ರೀ ಗುರು ಪರದೇಶಿ ಕೇಂದ್ರ ಮಹಾಸ್ವಾಮೀಜಿ, ಶಾಸಕ ಬಾಲಕೃಷ್ಣ, ಮಾಜಿ ಶಾಸಕ ಎಂ ಎ ಗೋಪಾಲಸ್ವಾಮಿ, ಉದ್ಯಮಿ ಯೋಗೇಶ್ ಸೇರಿದಂತೆ ವಳಗೇರಹಳ್ಳಿ, ಬೀಚಗೊಂಡನಹಳ್ಳಿ, ಕೋಡಿಹಳ್ಳಿ, ಅಣತಿ ಗ್ರಾಮದಿಂದ ಭಕ್ತರು ಆಗಮಿಸಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶ್ರೀ ಆಂಜನೇಯ ದೇವಾಲಯ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ ಹಾಗೂ ಕಾರ್ಯದರ್ಶಿ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಗ್ರಾಮದ ಮುಖಂಡರು ಇದೇ ವೇಳೆ ಉಪಸ್ಥಿತರಿದ್ದರು.
ನಮ್ಮ ವಳಗೇರಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಗುದ್ದಲಿ ಪೂಜೆ ಈ ದಿನ ನಡೆದಿದೆ. ಈ ಗುದ್ದಲಿ ಪೂಜೆಗೆ ಶ್ರೀ ಶ್ರೀ ಕೆರಗೋಡಿ ರಂಗಾಪುರ ಕ್ಷೇತ್ರದ ಪರದೇಶಿ ಸ್ವಾಮಿಗಳು ಬಂದು ಆಶೀರ್ವಚನವನ್ನು ನೀಡಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮೂರಿನ ಬೀರಲಿಂಗೇಶ್ವರ ಸ್ವಾಮಿ ಅನ್ನ ಹೊರಡಿಸಿ ನಮ್ಮ ಶ್ರೀಧರ ಸ್ವಾಮಿಯವರು, ಆರಾಧ್ಯ ಸ್ವಾಮಿಯವರು ಈ ಗುದ್ದಲಿ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ.
ಪಕ್ಷಾತೀತವಾಗಿ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿ ನಾನು ಕೂಡ ಅತಿ ಹೆಚ್ಚು ಧನವನ್ನ ವ್ಯವಸ್ಥೆ ಮಾಡಲಿಕ್ಕೆ ನಾವಿಲ್ಲೇ ಇದ್ದು ನಿಮ್ಮ ಜೊತೆ ಸದಾ ಇರ್ತೀವಿ. ಯಾಕೆಂದ್ರೆ ಈ ಒಂದು ನನ್ನ ತಿಪಟೂರು ಮನುಷ್ಯ ನಮ್ಮ ಶ್ರೀಧರ್ ಅವ್ರ ಕುಟುಂಬಕ್ಕೂ ಕೂಡ ಒಳ್ಳೇದಾಗಲಿ. ಈ ತರ ಎಲ್ಲರೂ ಕೂಡ ಗ್ರಾಮದ ಅಭಿವೃದ್ಧಿಗೆ ನಮ್ಮ ಸಾಲವನ್ನು ಎಷ್ಟು ಲಕ್ಷ ಮಾಡ್ತಾರೆ ಸ್ವಾಮಿ? ನಾನು ವ್ಯವಸ್ಥೆಯನ್ನ ಮಾಡ್ಕೊಡ್ತೀನಿ. ಯಾಕಂದ್ರೆ ನನ್ನ ಕೈ ಮೇಲೆ ಈ ಗ್ರಾಮಕ್ಕೆ.
ಅತಿ ದೊಡ್ಡ ಗ್ರಾಮ ವಳಗೇರಹಳ್ಳಿ ಗ್ರಾಮ ಇಡೀ ತಾಲೂಕಿನಲ್ಲಿ. ಇದು ಹಿರಿಸೇವೆ, ಬಾಗೂರು, ನುಗ್ಗೇಹಳ್ಳಿ, ಶ್ರವಣಬೆಳಗೊಳ ಹೊರತುಪಡಿಸಿದ್ರೆ ಅತಿ ದೊಡ್ಡ ಗ್ರಾಮ ಇವತ್ತು ವಳಗೇರಹಳ್ಳಿ ಗ್ರಾಮ. ಇವತ್ತು ಈ ಗ್ರಾಮದಲ್ಲಿ ನೀವೆಲ್ಲರೂ ಕೂಡ ಒಗ್ಗಟ್ಟಿನ ಫಲವಾಗಿ ಎಲ್ಲ ದೇವಾಲಯಗಳು ನಿರ್ಮಾಣ ಆಗ್ತಾ ಇದೆ. ಇವತ್ತು ಭೈರವೇಶ್ವರ ದೇವಾಲಯ ನಿರ್ಮಾಣ ಆಗಿ ಈಗಾಗಲೇ ಎರಡನೇ ಹಂತದಲ್ಲಿ ಅದೇನು ಮಂಗಳೂರಿನ ಒಂದು ಮಾದರಿನಲ್ಲಿ ನಿರ್ಮಾಣ ಮಾಡಿದ್ರೆ ಅದನ್ನ ಪುನಃ ಉದ್ಘಾಟನೆ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತೆಲ್ಲ ಕೂಡ ಮಾಡ್ತಾ ಇದ್ದೀರಿ. ಬೀರಲಿಂಗೇಶ್ವರ ದೇವಸ್ಥಾನ ಆಯ್ತು. ಬೀರಲಿಂಗೇಶ್ವರ ಸನ್ನಿಧಿಯಲ್ಲಿ ಸಮುದಾಯ ಭವನಕ್ಕೂ ಕೂಡ ಹೆಚ್ಚಿನ ಅನುದಾನವನ್ನು ಒದಗಿಸಿದ್ದೇವೆ. ನಿಮ್ಮೂರು ಹಳ್ಳಿ ಮರದ ಸಮುದಾಯ ಭವನ ಕೂಡ ಮಾಡಿದ್ದೇವೆ. ನಿಮ್ ಗ್ರಾಮಕ್ಕೆ ಒಂದಲ್ಲ ಎರಡಲ್ಲ, ನಿಮ್ಮ ಬೇಡಿಕೆಗೆ ಅನುಗುಣವಾಗಿ ತೊಂಬತ್ತು ಪರ್ಸೆಂಟ್ ಸ್ಪಂದನೆ ಮಾಡಿದ್ವಿ. ಅದೆಲ್ಲ ನಿಮ್ಮ ಮುಂದೆ ಸಾಕ್ಷಿ ಇದೆ. ನಾನು ಹೆಚ್ಚು ಮಾತಾಡ್ತಕ್ಕಂಥದಕ್ಕೆ ಹೋಗಲ್ಲ. ಇವತ್ತು ನೀರಾವರಿ ವಿಚಾರದಲ್ಲೂ ಕೂಡ ಪ್ರಕಾಶ್ ಅವರು ಕೂಡ ಎಲ್ಲ ಮಾತನಾಡಿದ್ರು. ಈಗ ಮೇಲ್ಗಡೆ ಕಟ್ಟೆಗೂ ಕೂಡ ನೀರು ಹೋಗ್ತಾ ಇದೆ. ಇನ್ನು ಎಂಬತ್ತು ದಿವಸ ಬರೋದ್ರಿಂದ ನಿಮ್ದೇನು ಒಂದೂವರೆ ತಿಂಗಳು ಹೊಡಿಬೋದು, ಅದನ್ನು ತುಂಬಿಸ್ತಕ್ಕಂಥದಕ್ಕೇನು ತೊಂದರೆ ಇಲ್ಲ ಅಂತ ಕೂಡ ಭಾವಿಸ್ತಾ, ಈಗಾಗ್ಲೇ ಆ ಭಾಗದ ಕಲ್ಲೆ ಸುಮ್ಮನೆ ಕೂಡ ನಾವು ಅಂದ್ರೆ ಮಾತ್ರ ಸಾಧ್ಯ. ನೀವೆಲ್ಲರೂ ಕೂಡ ನಾವು ಇರ್ತಕ್ಕಂಥ ಸಂಕಲ್ಪವನ್ನು ಮಾಡಿ ಈ ಒಂದು ಪೂಜಾ ಕಾರ್ಯವನ್ನು ಇವತ್ತು ವಿಶೇಷವಾಗಿ ನೆರವೇರಿಸಿದ್ದೀರಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹೇಗೆಂದ್ರೆ ಇರ್ಬೇಕು. ಹಂಗಾದಾಗ ಹಳ್ಳಿಗಳು ಸರ್ವತೋಮುಖ ಅಭಿವೃದ್ಧಿ ಅನ್ನುವಂತಕ್ಕಂಥದಕ್ಕೆ ಸಾಧ್ಯ. ಇವತ್ತು ನಿಮ್ಮೂರು ನೀವೆಲ್ಲ ಒಳ್ಳೆ ರೀತಿಯ ಸೊಸೈಟಿ ಕಟ್ಟಡ ಆಯ್ತು, ಡೈರಿ ಕಟ್ಟಡ ಮಾಡುದು ಇರ್ಲಿ. ಯಾಕೆಂದ್ರೆ ಸಂದರ್ಭಗಳು ಬರ್ತವೆ. ಯಾವುದೇ ವಿಚಾರಗಳಲ್ಲೂ ಕೂಡ ಅಣ್ಣ ತಮ್ಮಂದಿರ ತರ ಒಂದು ಭಾವನೆಗಳನ್ನು ಇಟ್ಕೊಂಡು ಹೋದಾಗ ಊರು ಚೆನ್ನಾಗಿ. ಹಿಂದೆಲ್ಲ.